christmas ಹಬ್ಬಾಚರಣೆಗೆ ವಿಶ್ವದಾದ್ಯಂತ ಕ್ರೈಸ್ತ ಬಾಂಧವರು ಕಾತುರದಿಂದ ಕಾಯ್ತಿದ್ದಾರೆ. ಯೇಸು ಕ್ರಿಸ್ತ ಜನಿಸಿದ ದಿನವಾದ ಡಿಸೆಂಬರ್ ಇಪ್ಪತ್ತೈದರಂದು ವಿಶ್ವದೆಲ್ಲೆಡೆ ಸಡಗರ ಸಂಭ್ರಮದಿಂದ christmas ಹಬ್ಬವನ್ನ ಆಚರಿಸಲಾಗುತ್ತೆ. ಆದರೆ ಅದಕ್ಕೂ ಮುಂಚಿತವಾಗಿ ವಿವಿಧ ಭಾಗದಲ್ಲಿ ಧಾರ್ಮಿಕ ಮೆರವಣಿಗೆ, ವೈವಿಧ್ಯಮಯ ಕಾರ್ಯಕ್ರಮಗಳು ಜರುಗುತ್ತವೆ. ಚಿಕ್ಕಮಗಳೂರು ಜಿಲ್ಲೆ ಕಳಸಾ ತಾಲೂಕಿನ ಹಿರೇಬೈಲ್ನಲ್ಲಿ christmas ಹಬ್ಬದ ಪ್ರಯುಕ್ತ ಸೌಹಾರ್ದ ಮೆರವಣಿಗೆ ಸಡಗರದಿಂದ ನಡೆಯಿತು. ಸಂತ ಜೋಸೆಫರ ಚರ್ಚ್ ಹಿರೇಬೈಲ್, ಬಾಲಯೇಸು ಚರ್ಚ್ ಹೆಮ್ಮಕ್ಕಿ, ಸಂತ ಆಂಥೋನಿ ಚರ್ಚ್ ಕೆಳಗೂರು ಸಂಯುಕ್ತ ಆಶ್ರಯದಲ್ಲಿ ಕ್ರೈಸ್ತರ ಐಕ್ಯತೆಯ ನಡೆ ಯೇಸುವಿನ ಮಹಿಮೆಯ ಕಡೆ ಧ್ಯೇಯದೊಂದಿಗೆ ನಡೆದ ಮೆರವಣಿಗೆಯಲ್ಲಿ ಹಿರೇಬೈಲ್ ವ್ಯಾಪ್ತಿಯ ಕ್ರೈಸ್ತ ಬಾಂಧವರು ಪಾಲ್ಗೊಂಡಿದ್ರು. ಸ್ನೇಹ, ಸೌಹಾರ್ದತೆ, ಸಹಬಾಳ್ವೆಯ ಉದ್ದೇಶದಿಂದ ಈ ಮೆರವಣಿಗೆ ಹಮ್ಮಿಕೊಳ್ಳಲಾಗಿದೆ. ಎಲ್ಲರೂ ಶಾಂತಿ ಸಮಾಧಾನದಿಂದ ಬಾಳುವಂತಾಗ್ಲಿ ಅನ್ನೋ ಪ್ರಾರ್ಥನೆಯೊಂದಿಗೆ ರ್ಯಾಲಿಯಲ್ಲಿ ಜನ ಪಾಲ್ಗೊಂಡಿದ್ದಾರೆಂದು ಸಂತ ಜೋಸೆಫರ ಚರ್ಚ್ನ ಧರ್ಮಗುರು ಫಾದರ್ ಡೇವಿಡ್ ಪ್ರಕಾಶ್ ಹೇಳಿದರು.
ನಾವಿವತ್ತು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ನಾಲ್ಕು christmas ಸ್ನೇಹ ಸೌಹಾರ್ದ ಶುಭಯಾತ್ರೆಯನ್ನು ಕೈಗೊಂಡು ನಮ್ಮ ನಾಡಿಗಾಗಿ, ನಮ್ಮ ದೇಶಕ್ಕಾಗಿ ನಾವು ಪ್ರಾರ್ಥಿಸಿದ್ದೇವೆ. ಶಾಂತಿ, ಸಮಾಧಾನ, ಸಾಮರಸ್ಯ, ಸ್ನೇಹ, ಸೌಹಾರ್ದತೆ, ಸಹಬಾಳ್ವೆ, ಆ ಯೇಸು ದೇವ ತಂದಂತಹ ಪ್ರೀತಿ, ಕ್ಷಮೆಯ ಸದ್ಗುಣಗಳು ನಮ್ಮ ನಾಡಿನಲ್ಲಿ, ನಮ್ಮ ಮನುಕುಲದಲ್ಲಿ, ಸಮಾಜದಲ್ಲಿ, ಸಮುದಾಯಗಳಲ್ಲಿ ಯಥೇಚ್ಛವಾಗಿ ನೆಲೆಸಲಿ. ಎಲ್ಲರೂ ಶಾಂತಿ ಸಮಾಧಾನದಿಂದ ಬಾಳಲಿ. ಭಗವಂತ ಯೇಸುದೇವ ನಮ್ಮೆಲ್ಲರನ್ನ ಸುಭಿಕ್ಷೆಯ ಹಾದಿಯಲ್ಲಿ ಕೈ ಹಿಡಿದು ಮುನ್ನಡೆಸಲಿ ಅಂತ ಹೇಳಿ ನಾವು ಈ ಯಾತ್ರೆಯಲ್ಲಿ ಪ್ರಾರ್ಥಿಸಿದ್ದೇವೆ.
ಯುವಕ ಯುವತಿಯರು ಸಾಂತಾಕ್ಲೌಸ್ ವೇಷ ಧರಿಸಿ ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ರು. ಯೇಸುವಿನ ಜನನದ ಮಹಿಮೆಯನ್ನ ಸಾರುವ ರೂಪಕವನ್ನ ಕಲಾವಿದರು ಪ್ರಸ್ತುತಪಡಿಸಿದ್ರು. ಶಾಂತಿಯ ಸಂದೇಶ ಸಾರುವ ಹಾಡು, ನೃತ್ಯಗಳು ಸೌಹಾರ್ದ ಮೆರವಣಿಗೆಗೆ ವಿಶೇಷ ಮೆರುಗು ನೀಡಿದ್ವು.
ಪ್ರೀತಿಯ ತಂದಾನ ಭಾನುಭುವಿಯಲ್ಲಿ ಕಂದನು ಬಲಜ್ಞಾನ ಮಾತೆ ಮಡಿಲಲ್ಲಿ. ದೂರದ ಕನಸ ಪ್ರೀತಿಯ ಮನಸ ನಮಗೆ ನೀ ಜ್ಞಾನ ರೂಪನೆ ಬಾ, ಸಜ್ಞಾನ ದೂತನೆ ಬಾ, ಶಾಂತಿಯ.
Last Christmas, I gave you my heart, but the very next day, you, you gave it away. This year, to save me from tears. We wish you, we wish you a merry Christmas and a Happy New Year.
ವಿಶೇಷವಾಗಿ ಇಂದು ನಾವು ಇಲ್ಲಿ ಸೌಹಾರ್ದ ಮೆರವಣಿಗೆ ಇಟ್ಟಿದ್ದೇವೆ. ವಿಶೇಷವಾಗಿ ಇದು ಸೌಹಾರ್ದ ಮೆರವಣಿಗೆ ಎಲ್ಲ ಧರ್ಮದವರನ್ನು ಒಕ್ಕು ಒಟ್ಟುಗೂಡಿಸುವುದು ನಮ್ಮ ಮೊದಲ ಆದ್ಯ ಕರ್ತವ್ಯ. ಹಾಗಾಗಿ ಎಲ್ಲ ಧರ್ಮದವರಿಗೂ christmas ಹಬ್ಬದ ಶುಭಾಶಯ ಕೋರುತ್ತೇನೆ.
ಕ್ರಿಸ್ತ ಬಂದಿರುವುದು ಜಗತ್ತಿಗೆ ಶಾಂತಿಯನ್ನು ತರಲು. ಆ ಶಾಂತಿ ನಮ್ಮ ಎಲ್ಲರ ಮನೆಯ ಹಬ್ಬಲ್ಲಿ ಹರಡಲಿ. ನಮ್ಮೆಲ್ಲರಿಗೂ ದೇವರು ಒಳ್ಳೆಯದನ್ನು ಮಾಡಲಿ ಎಂದು ಹರಸುತ್ತೇನೆ.
ಎಲ್ಲ ಆ, ಧರ್ಮದ ಜನರಿಗೆ ಆ, ಹಾಗೂ ಎಲ್ಲ ನಾಗರಿಕರಿಗೆ christmas ಹಬ್ಬದ ಹಾಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
ಹಿರೇಬೈಲ್ನ ಕ್ರೈಸ್ತ ಬಾಂಧವರು christmas ಹಬ್ಬದ ಪ್ರಯುಕ್ತ ಸೌಹಾರ್ದ ಮೆರವಣಿಗೆ ನಡೆಸಿ ಯೇಸು ಕ್ರಿಸ್ತನ ಶಾಂತಿ ಸಹಬಾಳ್ವೆಯ ಸಂದೇಶ ಸಾರುವ ಜೊತೆಗೆ ನಾಡಿನ ಜನತೆಗೆ christmas ಹಾಗೂ ನೂತನ ಕ್ಯಾಲೆಂಡರ್ ವರ್ಷದ ಶುಭಾಶಯಗಳನ್ನು ಕೋರಿದ್ರು. ವಿಡಿಯೋ ಜರ್ನಲಿಸ್ಟ್ ಮುರಳಿ ಜೊತೆ ನಂದನ್ ಗೌಡ, ಪಬ್ಲಿಕ್ ಇಂಪ್ಯಾಕ್ಟ್, ಹಿರೇಬೈಲು.